ಹಾಯ್, ಹೆಲೋ, ನಮಸ್ತೆ ಎಲ್ಲರಿಗೂ. ಬೆಳಿಗ್ಗೆನೆ ವಿಡಿಯೋ ಮಾಡ್ತಾ ಇದ್ದೇನೆ. ಜೋರು ಮಳೆ ಬರ್ತಾ ಉಂಟು ನೋಡಿ. ಹಾಗೆ ಮಗಳನ್ನು ಸ್ಕೂಲಿಗೆ ಬಿಡಲಿಕ್ಕೆ ಬಸ್ ಸ್ಟ್ಯಾಂಡ್ವರೆಗೆ ಹೋಗಬೇಕಲ್ಲ. ಯಾವಾಗಲೂ ಹಾಗೆ, ಶಾಲೆಗೆ ಯಾವಾಗ ಕರ್ಕೊಂಡು ಹೋಗ್ತೇನೆ ಆವಾಗಲೇ ಮಳೆ ಸ್ಟಾರ್ಟ್ ಆಗೋದು. ಇಷ್ಟರವರೆಗೆ ಇರಲಿಲ್ಲ ನೋಡಿ, ಈಗ ಸ್ಟಾರ್ಟ್ ಆಯಿತು. ಹಾಗೆ ಹೊರಟೆಲ್ಲ ಆಗಿದೆ ಇವಾಗ. ಇನ್ನು 7:30ಗೆ ಬಸ್ಸು, ಆವಾಗ ಹೋಗಿ ಮುಟ್ಟಬೇಕು ನಾವು. ಹೊರಟೆಲ್ಲ ಆಯಿತು. ಇಲ್ಲಿ ಒಬ್ಬ ಮಲಗಿದ್ದಾನೆ, ಇವ ಇನ್ನೂ ಕೂಡ ಎದ್ದಿಲ್ಲ. ಇವನನ್ನು ಬಿಟ್ಟು ಹೋಗೋದು ನಾವು, ಮಲಗಲಿ ಅಂತ. ಮತ್ತು ಅವಳು ಹೋದ ನಂತರ ನಾನು ಬಂದು ಇವನನ್ನು ಎಬ್ಬಿಸೋದು. ಅಲ್ಲಿಯವರೆಗೆ ಇವನಿಗೆ ನಿದ್ರೆ. ಅವ ಕೂಡ ಎದ್ದರೆ ಅವ ಕೂಡ ಬರಲಿಕ್ಕೆ ಕೇಳ್ತಾನೆ, ಅದಕ್ಕೆ ಅವನನ್ನು ಬಿಟ್ಟು ಹೋಗೋದು ಇಲ್ಲಿ. ಅಯ್ಯೋ, ಜೋರು ಬರ್ತಾ ಉಂಟಾ ಮಳೆ. ಓಕೆ, ಹೆಂಗನ ಪೋಂಡಿ ಮಯಕ್ಕೆ ಚಂಡಿ ಕೊಂಡು ನೀ ಫುಲ್ಲು ಚಂಡಿ ಅವು. ನಾನು ಚಂಡಿ ಆದರೆ ಪರವಾಗಿಲ್ಲ, ನಿನ್ನ ಡ್ರೆಸ್ ಎಲ್ಲ ಚಂಡಿ ಆದರೆ ರೈನ್ ಕೋಟ್ ಬೇಕಾ? ಹಾಂ, ರೈನ್ ಕೋಟ್ ಹಾಕೋದಿಲ್ಲ, ಮತ್ತೆಂತ ಮಾಡೋದು? ಸ್ವಲ್ಪ ನಿಲ್ಲಿ ನಿಲ್ಲು, ಅದು ಜೋರು ಬರ್ತಾ ಉಂಟು ಮಳೆ. ಚಂಡಿ ಆಗ್ಬೋದು ಈಗ ಫುಲ್ಲು. ID card ತಗೊಳ್ಳಿಕ್ಕೆ ಆಗೋದಿಲ್ವ ನಿನಗೆ? ನಾ എങ്ങനെ പോന്നാണ് ഈ മയക്ക്? ಹಾಂ, ಮಣಿ ಹೆಂಗ ಮಳೆ വരുന്നല്ലേ? ಓಕೆ, ಚಂಡಿ ಹೆಂಗೆ? ಬ್ಯಾಗ್ ಚಂಡಿಯಾನು, ಬುಕ್ಕು ಚಂಡಿಯಾನು, ಎಲ್ಲ ಚಂಡಿ ಆಗ್ತದೆ, ಪುಸ್ತಕ ಬ್ಯಾಗ್ ಎಲ್ಲ. ಮತ್ತೆ ಶಾಲೆಯಲ್ಲಿ ಹೋಗಿ ಕೂತ್ಕೊಳ್ಬೇಕಲ್ಲ ಮಳೆಗೆ. ಇನ್ನು ಅವಳನ್ನು ಬಿಟ್ಟು ಬರ್ತೇನೆ, ಆಮೇಲೆ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತೀನಿ. ರೈನ್ ಕೋಟ್ ಹಾಕಿ ಆದರೂ ಹೋಗಬೇಕು. ಏ, ಇನ್ನು ರೈನ್ ಕೋಟ್ ಎಲ್ಲಿ ಇಟ್ಟಿದ್ಯಾ? ರೈನ್ ಕೋಟ್ ಎಲ್ಲಿ ಇಟ್ಟಿದ್ದಿ ನಿನ್ನೆ ಒತ್ತಾರೆ ಮಾಡುವಾಗ? ಎಲ್ಲಿ ಗೊತ್ತಿಲ್ಲ ಅಂತ ಈಗ ಹೇಳಿದ್ರೆ ಆಗೋದಾ? ಅಲ್ಲಿ ಲೇಟ್ ಆಯಿತು ಶಾಲೆಗೆ. ಇಲ್ಲಿ ರೈನ್ ಕೋಟನ್ನು ನನ್ನ ಮಗ ಜಾಗ್ರತೆಯಲ್ಲಿ ಇಡು ಅಂತ ಹೇಳಿದಕ್ಕೆ ಇಲ್ಲಿ ಅಜ್ಜನ ಬೆಡ್ಡ ಕೆಳಗೆ ಹಾಕಿದ್ದಾನೆ. ನಾ ಇಲ್ಲೊಂದು ಏದು ಹೆಂಗಿಟ್ಟೋ ಇನ್ನೊಂದು ಹಾಕೋದು ಫುಲ್ ಚಂಡಿ ಹೌದು, ಹತ್ರ ಜೋರು ಮೈ ಬಂದು ನೋಡೋದು. ಬ್ಯಾಗ್ ಇಟ್ಟಿಟ್ಟಿರ್ನದ? ಬ್ಯಾಗ್ ಇಟ್ಟಿಟ್ಟಿರ್ನದ?
ಓಕೆ, ನಾವಿವಾಗ ರೈನ್ ಕೋಟ್ ಹಾಕಿ ಹೊರಡೋದು. ಅಷ್ಟು ಜೋರುಂಟು ಮಳೆ. ಹೋಗುವ ಬಾ. ಅಯ್ಯೋ, ಜೋರು ಮಳೆ ಬರ್ತಾ ಉಂಟು ನೋಡಿ. ಇನ್ನು ಆಮೇಲೆ ಇಲ್ಲ, ಬೆಳಿಗ್ಗೆ ಮಾತ್ರ ಮಳೆ ಬರೋದು, ಬೆಳಿಗ್ಗೆ ಮತ್ತು ಸಂಜೆ ಮಕ್ಕಳು ಬರೋ ಹೊತ್ತಿಗೆ. ಮಳೆಗೆ ಕೂಡ ಗೊತ್ತುಂಟ ಅಂತೇಳಿ ಮಕ್ಕಳನ್ನು ಚಂಡಿ ಮಾಡಬೇಕು ಅಂತೇಳಿ. ನೋಡಿ ಎಷ್ಟು ಜೋರು ಬರ್ತಾ ಉಂಟು, ನೀರು ಹೋಗುದು ನೋಡಿ ಇಲ್ಲಿಂದ. ನಮಗೆ ಸ್ಕೂಟಿಯಲ್ಲಿ ಅವರಿಗೆ ನಡ್ಕೊಂಡು ಹೋಗ್ಬೇಕು. ಜೋರು ಬರ್ತಾ ಉಂಟು. ನಾನು ರೈನ್ ಕೋಟ್ ಹಾಕಿ ಕೊಡೆ ಹಿಡಿದಿದ್ದೇನೆ, ಮೊಬೈಲ್ ಚಂಡಿ ಆಗ್ತದಲ್ಲ, ಮತ್ತೆ ಪರ್ಸ್ ಕೂಡ ಚಂಡಿ ಆಗ್ತದೆ ಅಂತೇಳಿ. ನಮ್ಮ ನೇಚರ್ ನೋಡಿ, ರಾಜಣ್ಣನ ಮನೆ ಕಾಣ್ತಾ ಉಂಟು. ನಮ್ಮೆನನ್ನು ಬಿಟ್ಟು ಇವಾಗ ನಾನು ರಿಟರ್ನ್ ಮನೆಗೆ ಬರ್ತಾ ಇದ್ದೇನೆ. ಹಾಗೆ ಮಳೆ ಕೂಡ ಇವಾಗ ನಿಂತಿದೆ. ರೈನ್ಕೋಟನ್ನು ಕೂಡ ಇವಾಗ ತೆಗೆದು ಕೈಯಲ್ಲಿ ಹಿಡ್ಕೊಂಡು ಬರ್ತಾ ಇದ್ದೇನೆ. ಇಬ್ಬರದ್ದು ಕೂಡ ಇತ್ತು ರೈನ್ಕೋಟು. ಹಾಗೆ ಇವಾಗ ನೋಡಿ ಮನೆಗೆ ಬಂದು ತಲುಪಿದೆ ನಾನು. ಈಗ ಇವನನ್ನು ಎಬ್ಬಿಸುವ. ನಿಯಾಂಶ್, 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 ಸಾಲಕೋನುಂಡೆ ನಿಕಣೋ ఏంట్రా ಏಣಿ.
ಹೋಮ್ವರ್ಕ್ ಉಂಟು ಬಾಕಿ. ಒಂದು ಒಂದು ಹೋಮ್ವರ್ಕ್ ಅದು ಯಾವಾಗಲೂ ಅವನದ್ದು ಮಾಮೂಲಿ. ಒಂದು ಹೋಮ್ವರ್ಕ್ ಹೋಗುವಾಗ, ಶಾಲೆಗೆ ಹೋಗುವಾಗ ರಿಕ್ಷಾ ಬರುವಾಗ ಬರ್ಲಿಕ್ಕಾಗುವಾಗ ಮುಗಿಸೋದು. ಅದು ಇಲ್ಲದಿದ್ರೆ ಅವನಿಗೆ ಸಮಾಧಾನ ಕೂಡ ಇಲ್ಲ. ಅಲ್ಲ ಅಲ್ಲ ಅಲ್ಲ. ಹೋಮ್ವರ್ಕ್ ಹಾಕೊಂಡು 8 ಮಣಿ ನೋಕಲ್ಲ.
ಇದು ಬೆಳಿಗ್ಗೆ ಒಂದು ಜನ, ಸಂಜೆ ಒಂದು ಜನ. ಇದು ಬೆಳಿಗ್ಗೆ ಕೋಪ ಇವನಿಗೆ, ಕೋಪ ಬರೋದು ಇವನಿಗೆ ಅಲ್ಲ ಅಲ್ಲವಾ? ಏ ಏ ಏನು ಏನು ಯಾರಿಗೆ ಉಪದ್ರ? ಎಂಕೋಳ ನಾನು ಉಪದ್ರಪ್ಪ, ನಾನು ಎಂಕೋಳ ಉಪದ್ರಪ್ಪ. ಓಯ್ ಬಾ, ಅಲ್ಲ ಬಾ, ನಮ್ಮಲ್ಲ എന്റെ കിടാവ്.
ಹಾಗೆ ನಿಯಾಂಶ್ನನ್ನು ಎಬ್ಬಿಸಿ ಇವಾಗ ಅವನು ಬಾತ್ರೂಮಿಗೆ ಹೋಗಿದ್ದಾನೆ. ಇಲ್ಲಿ ನಾನು ನಮಗಿಬ್ಬರಿಗೆ ಇಲ್ಲಿ ತಿಂಡಿಯನ್ನು ಬಡಿಸ್ತಾ ಇದ್ದೇನೆ. ಇವತ್ತು ತಿಂಡಿಗೆ ನಾನು ಮಸಾಲ ರೈಸ್ ಮಾಡಿದ್ದೆ. ಹಾಗೆ ನಿಯಾಂಶ್ ಕೂಡ ನೋಡಿ ಒಂದು ಹೋಮ್ವರ್ಕ್ ಬಾಕಿತ್ತು, ಅದನ್ನು ಇವಾಗ ಮಾಡ್ತಾ ಇದ್ದಾನೆ. ಹಾಗೆ ನಾನು ತಿಂಡಿ ತಿಂದಾದ್ಮೇಲೆ ಹೋಮ್ವರ್ಕ್ ಕಂಪ್ಲೀಟ್ ಮಾಡುವಂತ ಹೇಳಿದೆ ಅವನಿಗೆ. ಹಾಗೆ ಇವಾಗ ನಾವಿಬ್ಬರು ಕೂತು ತಿಂಡಿ ತಿಂತಾ ಇದ್ದೇವೆ. ನಮ್ಮ ಮಕ್ಕಳಿಗೆ ಈ ಮಸಾಲ ರೈಸ್ ಅಂದರೆ ತುಂಬಾ ಇಷ್ಟ. ಹಾಗೆ ತಿಂಡಿ ಎಲ್ಲ ತಿಂದಾಯಿತು. ಇವಾಗ ನಿಯಾಂಶ್ನ ಪ್ಲೇಟು ಮತ್ತು ಟಿಫಿನ್ ಬಾಕ್ಸಿಗೆಲ್ಲ ಸ್ನ್ಯಾಕ್ಸನ್ನೆಲ್ಲ ಇವಾಗ ಹಾಕ್ತಾ ಇದ್ದೇನೆ. ಹಾಗೆಯೇ ಅವರಿಗೆ ಊಟ ಸ್ಕೂಲಲ್ಲೇ ಉಂಟು, ಏನಾದರೂ ಸ್ನ್ಯಾಕ್ಸ್ ಹಾಕಿ ಕೊಟ್ಟರೆ ಆಯಿತು. ಹಾಗೆ ಇವಾಗ ವಾಟರ್ ಬಾಟಲಿಗೆ ಬಿಸಿ ನೀರನ್ನು ಕೂಡ ಇವಾಗ ಹಾಕ್ತಾ ಇದ್ದೇನೆ. ನೀರು ಹಾಕೋದು ಸುಮ್ಮನೆ, ಅವನೇನು ಕುಡಿಯುವುದಿಲ್ಲ, ಹಾಗೆ ರಿಟರ್ನ್ ತರ್ತಾನೆ. ಹಾಗೆ ಇವಾಗ ಅವನ ಬ್ಯಾಗಿಗೆಲ್ಲ ಇವಾಗ ಪುಸ್ತಕವನ್ನು ಕೂಡ ನಾನಿಲ್ಲಿ ಕರೆಕ್ಟ್ ಮಾಡಿ ಇಡ್ತಾ ಇದ್ದೇನೆ. ಹಾಗೆ ಎಲ್ಲವನ್ನು ಜೋಡಿಸಿಡುವ ಅಂತೇಳಿ. ಇಲ್ಲಿ ಅವನದ್ದು ಹೋಮ್ವರ್ಕ್ ಕೂಡ ಕಂಪ್ಲೀಟ್ ಆಗಲಿಲ್ಲ ನೋಡಿ, ಇವಾಗ ಬರೀತಾ ಇದ್ದಾನೆ ಚಹಾ ಕುಡ್ದಾದ ನಂತರ. ಹ್ಯಾಂಡ್ ರೈಟಿಂಗ್ ಸ್ವಲ್ಪ ಚಂದ ಉಂಟು, ಆದರೆ ಬರೆಯುವುದು ಮಾತ್ರ ಸ್ಲೋ ಇವನು ತುಂಬ. ಯಾವುದು ಕೂಡ ಹೋಮ್ವರ್ಕ್ ಕಂಪ್ಲೀಟ್ ಮಾಡುವುದೇ ಇಲ್ಲ. ಬೊಬ್ಬೆ ಹಾಕಿ ಹಾಕಿ ನನ್ನ ಸೌಂಡ್ ಅಂತೂ ಹೋಗ್ತದೆ ಡೈಲಿ. ನೋಡಿ, ಇನ್ನು 5 ನಿಮಿಷ ಇರುವುದು ರಿಕ್ಷಾ ಬರಲಿಕ್ಕೆ, ಅದರಲ್ಲಿ ಇಲ್ಲಿ ಹೋಮ್ವರ್ಕ್ ಮುಗಿಬೇಕು, ಯೂನಿಫಾರ್ಮ್ ಹಾಕಬೇಕು, ಅಯ್ಯೋ ದೇವರೇ. ಹಾಗೆ ಫೈನಲ್ ಆಗಿ ಎಲ್ಲ ಬರೆಸಿ ಇವಾಗ ನಾನು ಬೇಗ ಬೇಗ ರಿಕ್ಷಾದಲ್ಲಿಗೆ ಹೋಗ್ತಾ ಇದ್ದೇನೆ. ಇನ್ನು ರಿಕ್ಷಾ ಬರಲಿಕ್ಕೆ ಆಯ್ತಲ್ಲ, ಇದು ಮಾಮೂಲಿ ಆಯಿತಾ ನನ್ನ ಕೆಲಸ. ನನಗೆ ಇದುವೇ ಒಂದು ಈ ಒಂದು 9:30ವರೆಗೆ ಉಂಟಲ್ಲ, ಎಷ್ಟು ಬ್ಯುಸಿ ಅಂದರೆ ಅಷ್ಟು ಬ್ಯುಸಿ ಇರ್ತೇನೆ. ಇವಾಗ ನಾವು ರೋಡ್ ಸೈಡ್ಗೆ ಬಂದ್ವಿ, ರಿಕ್ಷಾ ಏನೂ ಬರಲಿಲ್ಲ. ಒಮ್ಮೊಮ್ಮೆ ರಿಕ್ಷಾ ಕೂಡ ಹಾಗೆ ಬೇಗ ಬರುವುದಿಲ್ಲ, ಒಮ್ಮೊಮ್ಮೆ ಬೇಗ ಬರ್ತದೆ. ಇವನಿಗೆ ಸ್ಕೂಲ್ಗೆ ಹೋಗಲಿಕ್ಕೆ ಕೂಡ ಅಷ್ಟೇನು ಇಂಟ್ರೆಸ್ಟ್ ಇಲ್ಲ, ಯಾವಾಗಲೂ ಕೂಗಿಕೊಂಡೇ ಹೋಗುವುದು. ಇವಾಗಲೂ ಸಹ ಅದೇ ಮೂಡಲ್ಲಿದ್ದಾನೆ.
നോക്കി ഫസ്റ്റ്.
ಹ್ಞೂ.
നോക്ക് മാനി.
ಪೋಯಿರಾ.
നോക്കുന്നു. ആയില്ല അല്ല.
ಹಾಗೆ ನೋಡಿ ಕೂಗ್ಲಿಕ್ಕೆ ಬರ್ತಾ ಉಂಟು, ಆದರೂ ಕೂಡ ನನ್ನನ್ನು ಮಾತಾಡಿಸ್ತಾ ಇದ್ದಾನೆ. ಫೈನಲ್ ಆಗಿ ರಿಕ್ಷಾ ಬರುವಾಗ ಕೂಗಿಯೇ ಬಿಟ್ಟ, ನನಗೆ ಅದರ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಹಾಗೆಯೇ ರಿಕ್ಷಾ ಕೂಡ ಇವಾಗ ಬಂತು ನೋಡಿ. ಬಾ ಬಾ ಬಾ, ರಿಕ್ಷಾ ಬಂದದ.
ಹಾಂ. ಹಾಗೆ ನಿಯಾಂಶ್ನನ್ನು ಬಿಟ್ಟು ನಾನು ಬಂದೆ. ಮಳೆ ಇವತ್ತು ಜಾಸ್ತಿ ಉಂಟಾ ಅಂತೇಳಿ ಪುನಃ ಪುನಃ ಬರ್ತಾನೆ ಉಂಟು. ಹಾಗೆ ಇನ್ನು ಅಡಿಗೆ ಆಗಬೇಕು, ಮಧ್ಯಾಹ್ನಕ್ಕೆ ಪದಾರ್ಥ ಆಗಬೇಕು, ಹಾಗೆ ಅನ್ನ ಕೂಡ ಇಡ್ಲಿಕ್ಕುಂಟು. ಇವತ್ತೆಲ್ಲ ಲೇಟ್ ಆಗಿದೆ ಸ್ವಲ್ಪ, ಇಲ್ಲದ್ರೆ ಬೇಗ ನಾನು ಫಸ್ಟಿಗೆ ಅನ್ನ ಇಡ್ತೇನೆ, ಇವಾಗ ಇಡಬೇಕಷ್ಟೇ ಇನ್ನು. ಹಾಗೆ ಬೀಟ್ರೋಟ್ ಉಂಟು, ಮತ್ತು ಹೆಸರು ಕಾಳು ನೀರಲ್ಲಿ ಹಾಕಿದ್ದೇನೆ ನಿನ್ನೆ ರಾತ್ರಿ, ಅದರದ್ದೊಂದು ಇವತ್ತು ಪದಾರ್ಥ ಮಾಡುವ ಅಂತೇಳಿ. ಮತ್ತು ತಜಂಕುಂಟು, ತಜಂಕಿಗೆ ಏನು ಹೇಳ್ತಾರೆ ಕನ್ನಡದಲ್ಲಿ ಗೊತ್ತಿಲ್ಲ, ಅದನ್ನು ಪದಾರ್ಥ ಮಾಡಬೇಕು, ಕೊಯ್ದು ತರಬೇಕಷ್ಟೇ. ಮಳೆ ಬರ್ತಾ ಉಂಟು, ಮಳೆ ನಿಂತ ಮೇಲೆ ಹೋಗಿ ಕೊಯ್ಕೊಂಡು ಬರಬೇಕು. ಹಾಗೆ ಅದಕ್ಕೆ ಹಲಸಿನ ಬೀಜ ಎಲ್ಲ ಹಾಕಿ ಒಂದು ಸೊಪ್ಪು ಮಾಡುವ ಅಂತೇಳಿ, ನೋಡುವ ಏನೆಲ್ಲ ಆಗ್ತದೆ ಅಂತೇಳಿ. ಈಗ ಫಸ್ಟಿಗೆ ಅನ್ನ ಇಟ್ಟು ಹಾಗೆಯೇ ಬೀಟ್ರೋಟನ್ನೆಲ್ಲ ಕಟ್ ಮಾಡಿ ಗ್ರೈಂಡ್ ಮಾಡಲಿಕ್ಕೆಲ್ಲ ಹಾಕುವ. ಹಾಗೆ ಅನ್ನ ಇಡೋದಕ್ಕಿಂತ ಮುಂಚೆ ನಾನಿಲ್ಲಿ ಕಿಚನನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡುವ ಅಂತೇಳಿ, ಗ್ಯಾಸ್ ಸ್ಟವ್ ಎಲ್ಲ ಉಂಟಲ್ಲ ಅದನ್ನೆಲ್ಲ ಸ್ವಲ್ಪ ನೀಟಾಗಿ ಕ್ಲೀನ್ ಮಾಡುವ ಅಂತೇಳಿ. ಅಂದರೆ ಇದರಲ್ಲೆಲ್ಲ ಚೆಲ್ಲಿರ್ತದಲ್ಲ ಅದೆಲ್ಲ ಹಾಗೇ ಇರ್ತದೆ. ಹಾಗೆ ಇದಕ್ಕೆ ಸ್ವಲ್ಪ ಸೋಪು ಹಾಕಿ ನಾನಿವಾಗ ಕ್ಲೀನ್ ಮಾಡ್ತಾ ಇದ್ದೇನೆ. ಹಾಲೆಲ್ಲ ಚೆಲ್ಲಿದರೆ ಉಂಟಲ್ಲ ಅಲ್ಲೇ ಅದೇ ಹಿಡಿದು ಹೋಗ್ತದೆ. ಹಾಗೆ ಮತ್ತು ಅನ್ನದ ನೀರು ಕೂಡ ಹಾಗೆ, ಅದು ಕೂಡ ಹಾಗೆ ಅಂಟಿ ಏನಿರ್ತದೆ ಅದನ್ನೇ ನೋಡಿ ಈ ರೀತಿ ನಾನು ಅಂದರೆ ನಮ್ಮ ಸರಿಗೆ ಉಂಟಲ್ಲ ಅದರಲ್ಲಿ ತಿಕ್ಕಿ ತೆಗಿಬೇಕು. ಆಮೇಲೆ ಗ್ಯಾಸಿನ ಗ್ಲಾಸ್ ಉಂಟಲ್ಲ ಅದನ್ನು ಹಾಗೆ ಮಾಡಬಾರ್ದು, ಖಾಲಿ ಅದರಲ್ಲಿ ಸ್ಟೀಲ್ ಪ್ಲೇಟ್ ಉಂಟಲ್ಲ ಅದನ್ನು ಮಾತ್ರ ಗ್ಲಾಸಿಗೆ ಹಾಕಿದರೆ ಗ್ಲಾಸ್ ಅದರಲ್ಲಿ ಕ್ರ್ಯಾಕ್ ಥರ ಕಾಣ್ಬೋದು. ಹಾಗೆಯೇ ಇವಾಗ ಶೆಲ್ಫೆಲ್ಲ ಚೆಂದ ಮಾಡಿ ಇವಾಗ ನೀಟಾಗಿ ಕ್ಲೀನ್ ಮಾಡುವ ಅಂತೇಳಿ, ಆಮೇಲೆ ಅನ್ನ ಇಡುವ ಅಂತೇಳಿ. ಹಾಗೆಯೇ ಗ್ಯಾಸ್ ಸ್ಟವನ್ನೆಲ್ಲ ಕ್ಲೀನ್ ಮಾಡಿದ ನಂತರ ಸ್ವಲ್ಪ ಪಾತ್ರೆ ಕೂಡ ಉಂಟು, ತಿಂದದ್ದೆಲ್ಲ ಬೆಳಿಗ್ಗೆ ತಿಂಡಿ ಮಾಡಿದ್ದು ಹಾಗೆಯೇ ತಿಂದದ್ದೆಲ್ಲ ಉಂಟು, ಅದನ್ನು ಕೂಡ ತೊಳಿಬೇಕು, ಆಮೇಲೆ ಅನ್ನ ಇಡುವ ಅಂತೇಳಿ. ಈ ರೀತಿ ನೀಟಾಗಿ ಮಾಡಿದ ಮೇಲೆ ನಮಗೆ ಅಡಿಗೆ ಮಾಡಲಿಕ್ಕೂ ಕೂಡ ತುಂಬಾ ಒಂದು ಇಂಟ್ರೆಸ್ಟ್ ಆಗ್ತದೆ, ಇಲ್ಲದಿದ್ದರೆ ಒಂಥರ ಉದಾಸೀನ ಹಿಡಿತದೆ. ಹಾಗೆ ಇವಾಗ ಶೆಲ್ಫೆಲ್ಲ ಕ್ಲೀನ್ ಆಯಿತು. ಇವಾಗ ಇನ್ನು ಪಾತ್ರೆ ಉಂಟು, ಅದನ್ನು ತೊಳಿಬೇಕು.
ಹಾಗೆ ಇಲ್ಲಿ ಇವಾಗ ನಾನು ಅನ್ನಕ್ಕೆ ಅಕ್ಕಿಯನ್ನು ತಗೊಂಡಿದ್ದೇನೆ. ಇದು ನೋಡಿ, ನಮ್ಮ ಮನೆ ಒಕ್ಕಲಿಗೆ ಒಂದು ಮುಡಿ ಅಕ್ಕಿ ತರ್ತೇವಲ್ಲ, ಅದರ ಅಕ್ಕಿ ನೋಡಿ. ಅದರಲ್ಲಿ ಸ್ವಲ್ಪ ಈ ರೀತಿ ನೆಲ್ಲಿ ಎಲ್ಲ ಇರ್ತದೆ. ಅದನ್ನೆಲ್ಲ ಇವಾಗ ನಾನು ಹೆಕ್ಕಿ ತೆಗಿತಾ ಇದ್ದೇನೆ. ಹಾಗೆ ಅದನ್ನು ಸ್ವಲ್ಪ ಕ್ಲೀನೆಲ್ಲ ಮಾಡಿ ಇವಾಗ ಪಾತ್ರೆಗೆ ಹಾಕಿ ತೊಳೆದು ಇವಾಗ ಕುದಿಲಿಕ್ಕೆ ಇಡಬೇಕು. ಇವಾಗ 2 ತಿಂಗಳಾಗ್ತಾ ಬಂತು ಮನೆ ಒಕ್ಕಲಾಗಿ, ಆದರೂ ಕೂಡ ಅಕ್ಕಿ ಮುಗಿಲಿಲ್ಲ, ಇನ್ನೂ ಕೂಡ ಉಂಟು. ಹಾಗೆ ಇದು ಊಟ ಮಾಡಲಿಕ್ಕೂ ಕೂಡ ಒಳ್ಳೆ ಆಗ್ತದೆ. ಹಾಗೇನೆ ಇವಾಗ ಇದನ್ನು ಇವಾಗ ಕುದಿಲಿಕ್ಕೆ ಇಡುವ. ಇನ್ನು ಕುದಿದಾದ ನಂತರ ಇದನ್ನು ಬಾಕ್ಸಲ್ಲಿ ಹಾಕಿ ಇಡುವ ಅಂತೇಳಿ ಮುಚ್ಚಿಡುವ. ಹಾಗೆ ನೋಡಿ, ಇವಾಗ ಅನ್ನ ಕೂಡ ಕುದೀತಾ ಉಂಟು. ಜಾಸ್ತಿ ಏನು ಬೇಡ, ಒಂದು ಕಾಲು ಗಂಟೆಯಲ್ಲಿ ಇದು ಕುದೀತದೆ. ಅದನ್ನು ಇವಾಗ ನಾನು ಬಾಕ್ಸಲ್ಲಿ ಇವಾಗ ಇಡೋದು. ಇನ್ನು ಇದನ್ನು ಮಧ್ಯಾಹ್ನ ನಾವು ಊಟ ಮಾಡೋದಕ್ಕಿಂತ ಒಂದು ಅರ್ಧ ಗಂಟೆ ಮುಂಚೆ ತೆಗೆದು ನಾನು ಇದನ್ನು ಆಮೇಲೆ ವಾಪಸ್ ಕುದಿಸಿ ಇದನ್ನು ಸೋಸಲಿಕ್ಕೆ ಇಟ್ಟರೆ ಆಯಿತು. ಈಸಿ ಆಗ್ತದೆ ನಮಗೆ ಅನ್ನ. ಹಾಗೆಯೇ ಇವಾಗ ಪದಾರ್ಥ ಮಾಡಲಿಕ್ಕೆ ತೆಂಗಿನಕಾಯಿಯನ್ನು ಒಡಿತಾ ಇದ್ದೇನೆ. ಇವತ್ತು ಬೀಟ್ರೋಟ್ ಮತ್ತು ಕೇನೆ ಉಂಟು ಒಂದು ತುಂಡು, ಹಾಗೆಯೇ ಹೆಸರು ಕಾಳು ಹಾಕಿ ಪದಾರ್ಥ ಮಾಡುವ ಅಂತೇಳಿ. ತಜಂಕ ಸೊಪ್ಪು ತರಲಿಕ್ಕೆ ತೊಟ್ಟೆ ಹಿಡಿದು ನಿಂತಿದ್ದೇನೆ. ಮಳೆ ಬರ್ತಾ ಉಂಟು, ಜೋರು ಬರುವುದಿಲ್ಲ, ಸ್ವಲ್ಪ ಸ್ವಲ್ಪ ಬರ್ತಾ ಉಂಟು. ಇನ್ನು ಕೊಡೆ ಹಿಡ್ಕೊಂಡು ಹೋಗಿ ತರುವ ಅಂತೇಳಿ, ಮತ್ತು ಜೋರು ಬಂದರೆ ಹೋಗುವ. ಫುಲ್ಲು ಬಲ್ಲೆ ಉಂಟು, ಹೋಗಲಿಕ್ಕೆ ಕೂಡ ಏನೋ ಒಂಥರ ಆಗ್ತಾ ಉಂಟು. ಹಾವು ಇರ್ಬೋದಾ, ಹೆದರಿಕೆ ಕೂಡ ಆಗ್ತದೆ. ಫುಲ್ಲು ಬಲ್ಲೆ. ಓ, ಹೇಗೆ ಹೋಗೋದು? ಇಲ್ಲಿಯೇ ಉಂಟು, ಇಲ್ಲಿಂದಲೇ ಸ್ವಲ್ಪ ತೆಗೆಯುವ ಅಂತೇಳಿ. ನೋಡಿ, ಅಲ್ಲೆಲ್ಲ ಎಷ್ಟು ಉಂಟು, ಸ್ವಲ್ಪ ತೆಗೆಯುವ ಇಲ್ಲಿಂದಲೇ. ಮೆಲ್ಲ ಹೋಗುವ. ಕಾಲು ಹಾಕ್ಲಿಕ್ಕೆ ಹೆದರಿಕೆ ಆಗ್ತಾ ಉಂಟು. ನೋಡಿ, ಎಳತ್ತು ನೋಡಿ ತೆಗಿಬೇಕು. ಸ್ವಲ್ಪ ಸಾಕು, ನಮ್ಮ ಮನೆಯಲ್ಲಿ ಮಕ್ಕಳು ತಿನ್ನೋದಿಲ್ಲ, ನನಗೂ ಕೂಡ ಅಷ್ಟೇನು ಇಷ್ಟ ಇಲ್ಲ ಇದು. ಸ್ವಲ್ಪ ಸಾಕು, ಒಳ್ಳೆ ಉಂಟು. ಈ ಸಲ ಎಲ್ಲ ಬೇಗ ಆಗಿದೆ, ಮಳೆ ಕೂಡ ಬೇಗ ಬಂದಿದೆ, ಸೊಪ್ಪು ಕೂಡ ಬೇಗ ಆಗಿದೆ. ಕಾಲಿಡಲಿಕ್ಕೆ ಹೆದರಿ ಆಗ್ತಾ ಉಂಟು ಬಲ್ಲೆಗೆಲ್ಲಿ.
ಮಳೆ ಹೋಯಿತು, ಕೊಡೆ ಮಡಿಸುವ. ಮಳೆ ಹೋಯಿತು, ಕೊಡೆ ಸ್ವಲ್ಪ ಮಡಿಸುವ. ಕೊಡೆ ಹಿಡಿದು ಆಗುದಿಲ್ಲ ತೆಗಿಲಿಕ್ಕೆ. ಸ್ವಲ್ಪ ಆಚೆ ಹೋಗಿ ತೆಗೆಯುವ. ನೀರು ಬೀಳುವ ಶಬ್ದ ಕೇಳ್ತದೆ ಇಲ್ಲಿ. ನೀರು ಬೀಳುವ ಶಬ್ದ ಕೇಳ್ತಾ ಉಂಟು. ಎಲ್ಲಿಯಪ್ಪ ಆ ರೀತಿ? ಓ, ಇದೆಂತ ಮಾರ್ರೆ! ಓ ರಾಮ, ಈಗ ಕೂಡ ಆಗಿದೆ. ಓ, ನೋಡಿ ಅಂತೆ ಇಲ್ಲಿ. ಶೋ, ಎಂತ ಇದು ಅವಸ್ಥೆ! ಇದು ನೋಡಿದ್ದು ಇವಾಗಲೇ ನಾನು. ಎಂತ ನೀರು ಈ ರೀತಿ ಬೀಳ್ತಾ ಉಂಟು ಅಂತೇಳಿ. ಈ ರೀತಿ ಇರಲಿಲ್ಲ, ದೊಡ್ಡ ಇದೇ ಆಗಿದೆ. ಇವರು ಇಲ್ಲಿಂದಾಗಿ ತೋಡು ಮಾಡಿದ್ದಾರೆ. ಮುಂಚೆ ಇಲ್ಲಿ ಇರಲಿಲ್ಲ ತೋಡು, ನೀರು ಹೋಗಲಿಕ್ಕೆ ಬೇರೆ ಕಡೆ ಇತ್ತು. ಇವರು ಇಲ್ಲಿಂದ ಮಾಡಿದರು. ಇದು ದೊಡ್ಡ ಬಾವಿಯಾಗಿದೆ. ಓ ರಾಮ, ಅವಸ್ಥೆ! ಇದು ಮಕ್ಕಳೆಲ್ಲ ಇಲ್ಲಿಂದ ಹೋದರೆ ಎಂತ ಇದು? ನಮ್ಮ ಮನೆ ನೋಡಿ, ಅಲ್ಲಿ ಕಾಣ್ತಾ ಉಂಟು. ಇದಲ್ಲ, ಆಚೆ ಕಡೆ ಇರೋದು ಕ್ರೀಮ್ ಕಲರ್, ವೈಟ್ ಕಲರ್ ಮೈದುನದ್ದು ಅಲ್ಲ. ಇದು ಎಂಥ ಅವಸ್ಥೆ! ಇದನ್ನೇ ನೋಡಿ ನನಗೆ ಶಾಕ್ ಆಗ್ತಾ ಉಂಟು. ಈ ರೀತಿ ಇರಲೇ ಇಲ್ಲ ಇಲ್ಲಿ. ಫುಲ್ ಗದ್ದೆ ಇತ್ತು, ಇದೇ ಥರ ಇತ್ತು ಇಲ್ಲಿ. ಇವರೊಂದು ಇಲ್ಲಿ ಮಿಡ್ಲಿಂದ ತೋಡು ಮಾಡಿದ ನಂತರ ಈ ರೀತಿಯಾಗಿದೆ. ಹೋಗುವ. ಬಿದ್ದರೆ ಇನ್ನು ಯಾರು ಕೂಡ ಇಲ್ಲ ಇಲ್ಲಿ, ಗೊತ್ತು ಕೂಡ ಆಗಲಿಕ್ಕಿಲ್ಲ ನಾನು ಬಿದ್ದರೆ. ಇಲ್ಲೆಲ್ಲ ಜಾಸ್ತಿ ಉಂಟು, ಸ್ವಲ್ಪ ತೆಗೆದು ಹೋಗುವ. ನನಗೆ ಹೆದರಿಕೆ ಆಗೋದಿಲ್ಲಿ, ಬಲ್ಲೆ ಉಂಟು. ಸ್ವಲ್ಪ ಕಾಲಿಂದ ಬಿಡಿಸಿ ಬಿಡಿಸಿ ಹೋಗುವ. ಹಾವಿನದ್ದು, ಬೇರೆ ಏನಲ್ಲ ಹೆದರಿಕೆ. ಮತ್ತೆ ಪೇಪರಲ್ಲಿ ಬರ್ಬೋದು, ತಜಂಕಿಗೆ ಹೋಗಿ ಮಹಿಳೆ ತೋಡಿಗೆ ಬಿದ್ದು ಅಂತ ಹೇಳಿ. ಎಂತ ಹೇಳೋದು ಅಲ್ಲ, ಇಲ್ಲಿ ಬಿದ್ದರೆ ಕೂಡ ಗೊತ್ತಾಗ್ಲಿಕ್ಕಿಲ್ಲಲ್ಲ ಯಾರಿಗೆ ಕೂಡ. ಮತ್ತೆಲ್ಲ ಆದ ನಂತರ ಅಲ್ಲ ಎಲ್ಲರೂ ಹುಡುಕ್ಲಿಕ್ಕೆ ಹೋಗೋದು. ಪಾ, ಎಂತ ಬಲ್ಲೆ ಮಾರ್ರೆ ಇದು! ಎಲ್ಲಿಂದ ತೆಗೆಯೋದು, ಎಲ್ಲಿಂದ ತೆಗೆಯೋದು?
ಸಾಕಂತೇಳಿ ಇಷ್ಟು ತಗೊಂಡೆ, ನನಗೆ ಸಾಕು ಇನ್ನು ಒಬ್ಬಳಿಗೆ ತಿಂದರೆ. ಮತ್ತು ಮಾವ ಅವರು ರಾತ್ರಿ ಅಷ್ಟು ಊಟ ಮಾಡೋದಿಲ್ಲ, ಒಬ್ಬಳಿಗೆ ಮಾಡುವ. ಮಕ್ಕಳಿಗೆ ಸೇರಲಿಕ್ಕಿಲ್ಲ ಇದೆಲ್ಲ. ಹಲಸಿನ ಬೀಜ ಹಾಕಿ ಮಾಡುವ, ಒಂದು ಶಾಸ್ತ್ರಕ್ಕೆ ಮಾಡುವ, ಶಾಸ್ತ್ರಕ್ಕೆ. ಮತ್ತು ನನಗೂ ಕೂಡ ಅಷ್ಟೇನು ಇಂಟ್ರೆಸ್ಟ್ ಇಲ್ಲ ತಿನ್ನಲಿಕ್ಕೆ ಅದು. ಏನ ಮುಂಚಿನಿಂದಲೇ ನಾನು ಅದಷ್ಟು ತಿನ್ನೋದಿಲ್ಲ. ಪತ್ರೊಡೆ ಇಷ್ಟ, ಪತ್ರೊಡೆ ಮಾಡಬೇಕು. ಇನ್ನೊಂದು ದಿವಸ ಅದನ್ನು ಕೂಡ ಮಾಡುವ. ಇನ್ನು ಆಟಿಗೆಲ್ಲ ಆಗಬೇಕಲ್ಲ ಪತ್ರೊಡೆ, ಮತ್ತೆಂತ ಮೆಂತೆ ಗಂಜಿ ಹಾಗೆಲ್ಲ ಮಾಡ್ತಾರಲ್ಲ. ಪತ್ರೊಡೆ ನನ್ನ ಫೇವ್ರೆಟ್, ಅದು ಎಷ್ಟು ಸಲ ಬೇಕಾದರೂ ಮಾಡ್ತೇನೆ ನಾನು. ಇದಷ್ಟು ಇಷ್ಟ ಇಲ್ಲ ತಜಂಕ ಸೊಪ್ಪು. ನವಿಲು ನವಿಲು ಹೋಗ್ತಾ ಉಂಟು, ಮ್ಯಾವ್ ಮ್ಯಾವ್. ಬಾಗಿಲು ಹಾಕುವ. ಇಲ್ಲಿ ಕೆಲಸ ಮಾಡೋಕೆ ಯಾರಾದರೂ ಬಂದರೆ ಬರಲಿಕ್ಕಿಲ್ಲ, ಆದರೂ ಅಡಿಗೆ ರೂಮಲ್ಲಿ ಇರುವಾಗ ಇಲ್ಲಿ ಓಪನ್ ಇರ್ತದಲ್ಲ, ಬಾಗಿಲು ಹಾಕುವುದು. ಕರೆಂಟ್ ಹೋಗಿತ್ತು, ಇನ್ನು ಗ್ರೈಂಡ್ ಮಾಡಲಿಕ್ಕೆ ಹಾಕುವ. ಇದು ಬೀಟ್ರೂಟ್ ಪದಾರ್ಥಕ್ಕೆ. ಕೊಡೆಯನ್ನು ಯಾಕೆ ನಾನು ಇಲ್ಲಿಯವರೆಗೆ ತಂದದ್ದು, ಹೊರಗಡೆ ಇಡೋದು ಬಿಟ್ಟು. ಚಂಡಿ ಉಂಟು ಸ್ವಲ್ಪ, ಇಲ್ಲಿ ಇರಲಿ. ಬೇಗ ಬೇಗ ಮಾಡುವ ಪದಾರ್ಥ, ಲೇಟ್ ಆಯ್ತು ಈಗ. ಇನ್ನು ಗ್ರೈಂಡ್ ಆಗಬೇಕು.
ಹಾಗೆ ಇವಾಗ ಬೀಟ್ರೋಟ್ ಮತ್ತು ಒಂದು ತುಂಡು ಕೇನೆಲ್ಲ ಇತ್ತು, ಅದನ್ನೆಲ್ಲ ಇವಾಗ ಸಿಪ್ಪೆಲ್ಲ ತೆಗೆದು ನೀಟಾಗಿ ಈಗ ಕಟ್ ಮಾಡ್ತಾ ಇದ್ದೇನೆ. ಗ್ರೈಂಡ್ ಮಾಡಲಿಕ್ಕೆ ಇವಾಗ ಹಾಕಿದ್ದೇನೆ. ಹಾಗೆಯೇ ಇದನ್ನು ಬೇಯಲಿಕ್ಕೆಲ್ಲ ಇಡಬೇಕು. ಹಾಗೆ ಹೆಸರು ಕಾಳು ನಿನ್ನೆ ನೈಟ್ ನಾನು ನೀರಿನಲ್ಲಿ ನೆನೆ ಹಾಕಿ ಇಟ್ಟಿದ್ದೆ, ಅದನ್ನು ಇವಾಗ ಕ್ಲೀನ್ ಮಾಡಿ ಎಲ್ಲ ಇಟ್ಟಿದ್ದೇನೆ. ಹಾಗೆ ಇದನ್ನೆಲ್ಲ ಕಟ್ ಮಾಡಿದ ನಂತರ ಒಟ್ಟಿಗೆ ಕುಕ್ಕರಲ್ಲಿ ಹಾಕಿ ಬೇಯಲಿಕ್ಕೆ ಇಡೋದು. ಹಾಗೆ ಆಮೇಲೆ ತಜಂಕ ಸೊಪ್ಪು ಕೂಡ ತಂದಿದ್ದೇನಲ್ಲ, ಅದನ್ನು ಕೂಡ ಕ್ಲೀನ್ ಮಾಡಬೇಕು. ಸ್ವಲ್ಪ ತಂದದ್ದು ನಾನು. ಬೀಟ್ರೂಟ್ ಮತ್ತು ಹಸಿರು ಹೆಸರು ಕಾಳು ಉಂಟಲ್ಲ, ಅದರ ಪದಾರ್ಥ ಅಂತೂ ತುಂಬಾ ಟೇಸ್ಟ್ ಆಗ್ತದೆ, ನನಗೆ ತುಂಬ ಇಷ್ಟ. ಮತ್ತು ನಾನು ಮೊನ್ನೆ ಕೇನೆ ತಂದಿದ್ದೆ, ಅದರದ್ದೊಂದು ತುಂಡು ಬಾಕಿ ಇತ್ತು, ಅದನ್ನು ಯಾಕೆ ಸುಮ್ಮನೆ ಇಡೋದು ಅಂತ ಹೇಳಿ ಇದರ ಜೊತೆವೇ ಹಾಕಿ ನಾನು ಪದಾರ್ಥ ಮಾಡೋದು. ಹಾಗೆ ಇಟ್ಟರೆ ಮತ್ತೆ ಅದು ಹಾಳಾಗ್ಬೋದು. ಹಾಗೆ ಇವಾಗ ಕಟ್ ಮಾಡಿ ಎಲ್ಲ ಆಯಿತು. ಇನ್ನು ಇದನ್ನೊಮ್ಮೆ ಚೆನ್ನಾಗಿ ತೊಳಿಬೇಕು. ನಾನು ಸಿಪ್ಪೆ ತೆಗೆದು ಒಮ್ಮೆ ತೊಳೆದೆ, ಆದರೂ ಕೂಡ ಕಟ್ ಮಾಡಿದ ನಂತರ ಒಂದೆರಡು ಸಲ ತೊಳೆಯದಿದ್ದರೆ ನನಗೆ ಸಮಾಧಾನ ಆಗೋದಿಲ್ಲ. ಹಾಗೆ ಇವಾಗ ತೊಳೆದೆಲ್ಲ ಆಯಿತು. ಇನ್ನೆಲ್ಲವನ್ನು ಒಟ್ಟಿಗೆ ಕುಕ್ಕರಲ್ಲಿ ಹಾಕುವ. ಇವಾಗ ಫಸ್ಟಿಗೆ ಬೀಟ್ರೋಟ್ ಮತ್ತು ಕೇನೆಯನ್ನು ಹಾಕ್ತಾ ಇದ್ದೇನೆ. ಹಾಗೇನೆ ಇಲ್ಲಿ ನೋಡಿ ಹೆಸರು ಕಾಳು ಕೂಡ ಒಳ್ಳೆ ರೀತಿಯಲ್ಲಿ ಅಂದರೆ ಅದು ನೀರಿನಲ್ಲಿ ಹಾಕಿ ಒಳ್ಳೆ ದೊಡ್ಡ ದೊಡ್ಡದಾಗಿದೆ ಹೆಸರು ಕಾಳೆಲ್ಲ. ಇದಕ್ಕೆ ನಾನು ಒಂದು ಟೊಮೆಟೊ ಹಾಕಿದ್ದೇನೆ. ಹಾಗೆಯೇ ಸ್ವಲ್ಪ ಉಪ್ಪು, ಆಮೇಲೆ ಸ್ವಲ್ಪ ನೀರು ಹಾಕಿ ಇವಾಗ ಇದನ್ನು ಬೇಯಲಿಕ್ಕೆ ಇಡುವ. ನೋಡಿ, ಒಂದು 2-3 ಸೀಟಿಯಲ್ಲೇ ಇದು ಬೇಯ್ತದೆ. ಹಾಗೆಯೇ ಇವಾಗ ಇಲ್ಲಿ ತಜಂಕ ಸೊಪ್ಪನ್ನು ತೆಗಿತಾ ಇದ್ದೇನೆ. ಅಂದರೆ ಅದರಲ್ಲಿ ದಂಟು ಉಂಟಲ್ಲ, ಅದನ್ನು ಹಾಕುವುದಿಲ್ಲ ನಾನು. ಹಾಗೆ ಖಾಲಿ ಇವಾಗ ಸೊಪ್ಪನ್ನು ಮಾತ್ರ ಇವಾಗ ಸಪ್ರೇಟ್ ಮಾಡ್ತಾ ಇದ್ದೇನೆ. ಇದನ್ನು ಇವಾಗ ನೀಟಾಗಿ ಅಂದರೆ ಸಣ್ಣದಾಗಿ ಇದನ್ನು ಕಟ್ ಮಾಡಬೇಕು. ನಾವು ಹರಿವೆ ಸೊಪ್ಪನ್ನೆಲ್ಲ ಕಟ್ ಮಾಡ್ತೀವಲ್ಲ, ಅದೇ ರೀತಿ ನೋಡಿ ಕಟ್ ಮಾಡಬೇಕು. ತುಂಬಾ ಚಿಕ್ಕದಾಗಿ ಇಲ್ಲಿ ನಾನು ಕಟ್ ಮಾಡ್ತಾ ಇದ್ದೇನೆ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ ತಜಂಕ್ ಸೊಪ್ಪನ್ನು. ಕೆಲವರು ಅಕ್ಕಿ ಎಲ್ಲ ಅದನ್ನು ಹುರಿದು ಅದನ್ನು ಹುಡಿ ಮಾಡಿ ಕೂಡ ಹಾಕ್ತಾರೆ. ಆದರೆ ನಾನು ಇಲ್ಲಿ ಅಂದರೆ ನಮ್ಮ ಇದು ಹಲಸಿನ ಬೀಜ ಉಂಟಲ್ಲ, ಅದನ್ನು ಸ್ವಲ್ಪ ಹಾಕ್ತಾ ಇದ್ದೇನೆ. ಜಾಸ್ತಿ ಹಾಕಿದರೆ ಅದು ಕೂಡ ಒಳ್ಳೆಯದಾಗೋದಿಲ್ಲ. ಹಾಗೆ ಎಷ್ಟು ಬೇಕೋ ಅಷ್ಟೇ ಹಾಕೋದು. ಸೊಪ್ಪು ಕೂಡ ಕಮ್ಮಿ ಉಂಟಲ್ಲ, ಹಾಗೆ ಅದಕ್ಕೆ ಬೇಕಾಗುವಷ್ಟೇ ಹಾಕುವ ಅಂತೇಳಿ. ಆಮೇಲೆ ಇದಕ್ಕೆ ಒಂದು ಅರ್ಧ ಈರುಳ್ಳಿ, ಹಾಗೆ ಒಂದು ಕಾಯಿ ಮೆಣಸು ಮತ್ತು ಒಂದು ಟೊಮೆಟೊ, ಇದನ್ನು ಕೂಡ ಇಲ್ಲಿ ಕಟ್ ಮಾಡಿ ಎಲ್ಲ ರೆಡಿ ಮಾಡಿ ಇಡುವ. ಇನ್ನೊಂದು ಸ್ವಲ್ಪ ನೋಡಿ, ಇದರಲ್ಲಿ ಕೆಲವು ಹಾಳಾಗಿದೆ ಹಲಸಿನ ಬೀಜ, ಕೆಲವು ಒಳ್ಳೆದುಂಟು. ಹಾಗೆ ನೋಡಿ ನೋಡಿ ನಾನು ಹಾಕ್ತಾ ಇದ್ದೇನೆ. ಅದರ ಸಿಪ್ಪೆಯನ್ನು ಕೂಡ ತೆಗಿಬೇಕು. ಹೀಗೆ ಗುದ್ದಿದ್ರೆ ಉಂಟಲ್ಲ, ಅದರ ಸಿಪ್ಪೆ ಈಸಿಯಾಗಿ ತೆಗಿಲಿಕ್ಕೆ ಆಗ್ತದೆ. ಹಾಗೆ ಒಂದು ಹತ್ತೇನ ನಾನು ಒಳ್ಳೆಯದನ್ನು ನೋಡಿ ಇವಾಗ ಹಾಕಿದ್ದೇನೆ, ಜಾಸ್ತಿ ಹಾಕಲಿಲ್ಲ. ಹಾಗೆ ಈಗ ಸಿಪ್ಪೆ ಎಲ್ಲ ತೆಗೆದಾಯಿತು. ಇನ್ನು ಇದನ್ನು ಕೂಡ ನಾನು ತೊಳಿತೀನಿ. ಹಾಗೆ ಇಲ್ಲಿ ಇವಾಗ ಗ್ಯಾಸಲ್ಲಿ ಒಂದು ಬಾಣಲೆ ಇಟ್ಟಿದ್ದೇನೆ. ಅದಕ್ಕೆ ಇವಾಗ ಸ್ವಲ್ಪ ಆಯಿಲನ್ನು ಹಾಕಿ ಸ್ವಲ್ಪ ಸಾಸಿವೆ ಮತ್ತು ಜಜ್ಜಿದ ಬೆಳ್ಳುಳ್ಳಿ ಎಲ್ಲ ಹಾಕಿ ಸ್ವಲ್ಪ ಫ್ರೈ ಮಾಡ್ತಾ ಇದ್ದೇನೆ. ಹಾಗೆಯೇ ಇಲ್ಲಿ ಕಟ್ ಮಾಡಿದ ಈರುಳ್ಳಿ ಮತ್ತು ಕಾಯಿ ಮೆಣಸು ಇದನ್ನು ಹಾಕಿ ಇವಾಗ ಸ್ವಲ್ಪ ಫ್ರೈ ಮಾಡ್ತಾ ಇದ್ದೇನೆ. ನಂತರ ಕರಿಬೇವಿನ ಎಲೆ ಮತ್ತು ಟೊಮೆಟೊ ಕೂಡ ಹಾಕಿ ಇದನ್ನು ಫ್ರೈ ಮಾಡಬೇಕು. ಸ್ವಲ್ಪ ಸಾಫ್ಟ್ ಆಗೋವರೆಗೂ ಇದನ್ನು ಫ್ರೈ ಮಾಡಿದರೆ ಸಾಕು. ಆಮೇಲೆ ನಾನು ಇದಕ್ಕೆ ಹಲಸಿನ ಬೀಜವನ್ನು ಕೂಡ ಹಾಕಿದೆ. ನಂತರ ಇಲ್ಲಿ ಕಟ್ ಮಾಡಿಟ್ಟಂತಹ ತಜಂಕ ಸೊಪ್ಪನ್ನು ಕೂಡ ಹಾಕಿ ಇವಾಗ ಚೆನ್ನಾಗಿ ಒಮ್ಮೆ ಇದನ್ನು ಮಿಕ್ಸ್ ಮಾಡುವ. ಇಲ್ಲಿ ನನಗೆ ಉಪ್ಪು ಹಾಕಿದ್ದೇನೆ ನಾನು, ಮಾತ್ರ ನಾನು ಅದರ ವೀಡಿಯೋ ಮಾಡಲಿಲ್ಲ. ಆಮೇಲೆ ಲಾಸ್ಟಿಗೆ ಇಲ್ಲಿ ನೋಡಿ, ತೆಂಗಿನ ತುರಿಯನ್ನು ಕೂಡ ಹಾಕಿದ್ದೇನೆ. ಇದು ಬೇಗ ಆಗ್ತದೆ, ಸ್ವಲ್ಪ ಬೇಕಿದ್ದರೆ ನೀರು ಕೂಡ ಆ್ಯಡ್ ಮಾಡ್ಬೋದು. ಹಾಗೆಯೇ ಇಲ್ಲಿ ನಾನು ಒಂದು ಬಾಡಿಗೆ ಮನೆಯಲ್ಲಿದ್ದೆ ಅಲ್ಲ, ಆವಾಗ ನಾನು ಮಾವಿನಕಾಯಿಯನ್ನು ಉಪ್ಪಲ್ಲಿ ಹಾಕಿ ಇಟ್ಟಿದ್ದೆ. ಅದು ಸ್ವಲ್ಪ ಇತ್ತು ಅಲ್ಲಿಯೇ. ಅದನ್ನು ಇವಾಗ ಉಪ್ಪಿನಕಾಯಿ ಮಾಡುವ ಅಂತೇಳಿ, ಇಲ್ಲದಿದ್ದರೆ ಅದು ಹಾಳಾಗಿ ಹೋಗ್ಬೋದು. ಹಾಗೆ ಇಲ್ಲಿ ಗ್ರೈಂಡ್ ಕೂಡ ಆಗಿತ್ತು, ಇಲ್ಲಿ ಬೀಟ್ರೋಟ್ ಎಲ್ಲ ಬೆಂದು ಕೂಡ ಇತ್ತು. ಹಾಗೆ ಇವಾಗ ಇದನ್ನು ಕುದಿಲಿಕ್ಕೆ ನಾನು ಗ್ಯಾಸ್ ಮೇಲೆ ಇಟ್ಟೆ. ಇನ್ನು ಮಾವಿನಕಾಯಿ ಕಟ್ ಮಾಡಿಟ್ಟಿದ್ದೆಲ್ಲ, ಅದಕ್ಕೆ ಇವಾಗ ಮಸಾಲೆಯನ್ನು ಕೂಡ ಇಲ್ಲಿ ಗ್ರೈಂಡ್ ಮಾಡಿ ಹಾಕಿದ್ದೇನೆ. ಹಾಗೆ ಇದನ್ನು ಇವಾಗ ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡಿದ್ದೇನೆ. ಸ್ವಲ್ಪ ಇರೋದು ಇದು, ಈಗ ಒಂದು ವಾರದಲ್ಲಿ ಮುಗಿಬೋದು. ತುಂಬ ಟೇಸ್ಟಾಗಿತ್ತು. ಹಾಗೇನೆ ಇವಾಗ ಒಂದು ಡಬ್ಬದಲ್ಲಿ ಹಾಕಿ ಇಡ್ತಾ ಇದ್ದೇನೆ. ನನ್ನ ಮಗಳು ನೋಡಿದರೆ ಉಂಟಲ್ಲ, ಇದನ್ನು ಮುಗಿಸದೆ ಅವಳು ಬಿಡಲಿಕ್ಕಿಲ್ಲ. ಅವಳಿಗೆ ಉಪ್ಪಿನಕಾಯಿ ಅಂದರೆ ತುಂಬ ಇಷ್ಟ. ಇನ್ನು ಇದನ್ನು ಇವಾಗ ಫ್ರಿಜ್ಜಲ್ಲಿ ಇಡಬೇಕು, ಹೊರಗಡೆ ಇಟ್ಟರೆ ಹಾಳಾದರೆ. ಅದಕ್ಕೆ ನಾನಿವಾಗ ಫ್ರಿಜ್ಜಲ್ಲಿ ಇಡುವ ಅಂತೇಳಿ. ಹಾಗೆ ಇಲ್ಲಿ ಅನ್ನ ಕೂಡ ನಾನು ಸೋಸ್ಲಿಕ್ಕೆ ಇಟ್ಟಿದ್ದೇನೆ ನೋಡಿ. ಇನ್ನು ಊಟ ಮಾಡೋದು ಟೈಮ್ ಕೂಡ ಆಯಿತು. ಹಾಗೆ ಇವಾಗ ಊಟ ಬಡಿಸ್ತಾ ಇದ್ದೇನೆ. ಒಳ್ಳೆ ಕುಚ್ಚಲಕ್ಕಿಯ ಅನ್ನ, ಹಾಗೆಯೇ ಇಲ್ಲಿ ನೋಡಿ ತಜಂಕ್ ಸೊಪ್ಪಿನ ಪಲ್ಯ, ಹಾಗೆ ಬೀಟ್ರೋಟ್ ಮತ್ತು ಹೆಸರುಕಾಳು ಕೇನೆ ಇಷ್ಟು ಹಾಕಿ ಮಾಡಿದಂತಹ ಪದಾರ್ಥ. ಒಳ್ಳೆ ಒಂದು ಅಂದರೆ ಇವತ್ತಿನ ಊಟ ಅಂತೂ ಒಳ್ಳೆ ಟೇಸ್ಟ್ ಆಗಿರ್ಬೋದು ಅಂತ ಹೇಳ್ಬೋದು. ಫುಲ್ ವೆಜ್ಜಲ್ಲಿ ಒಳ್ಳೆ ಐಟಮ್, ಸಿಂಪಲ್ಲಾಗಿ ನೋಡಿ.
ಹಾಗೆ ಮಧ್ಯಾಹ್ನ ಆಗಿದೆ, ಊಟ ಮಾಡುವ ಟೈಮ್ ಆಗಿದೆ. ಎಲ್ಲ ರೆಡಿಯಾಗಿ ಉಂಟು, ಇನ್ನು ಊಟ ಮಾಡೋದು, ಹಸಿವೆ ಕೂಡ ಆಗ್ತಾ ಉಂಟು. ಹಾಗೆ ಇವತ್ತಿನ ವಿಡಿಯೋವನ್ನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇವತ್ತಿನ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ, ಸಪೋರ್ಟ್ ಮಾಡಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ, ಅಲ್ಲಿಯವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.